ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ 19.4.2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ಇಡೀ ಪ್ರಪಂಚದ ಹಾಹಾಕಾರವನ್ನು ಅಳಿಸಿ ಜೈ ಜಯಕಾರವನ್ನಾಗಿ ಮಾಡಲಿಕ್ಕೋಸ್ಕರ ತಂದೆ ಬಂದಿದ್ದಾರೆ. ಹಳೆಯ ಪ್ರಪಂಚದಲ್ಲಿ ಹಾಹಾಕಾರ ಇದೆ, ಹೊಸ ಪ್ರಪಂಚದಲ್ಲಿ ಜೈ ಜಯಕಾರ ಇರುತ್ತೆ. ಇವತ್ತಿನ ಪ್ರಶ್ನೆ, ಯಾವ ಈಶ್ವರಿಯ ನಿಯಮದಿಂದ ಬಡವರೇ ತಂದೆಯ ಪೂರ್ತಿ ಆಸ್ತಿಯನ್ನ ಪಡ್ಕೊಳ್ತಾರೆ, ಶ್ರೀಮಂತರು ಪಡೆಯೋದಿಲ್ಲ? ಉತ್ತರ, ಈಶ್ವರಿಯ ನಿಯಮ ಆಗಿದೆ, ಪೂರ್ಣ ಬಿಕಾರಿಗಳಾಗಿ ಏನೆಲ್ಲ ಇದೆ ಅದನ್ನ ಮರೀತಾ ಹೋಗಿ. ಬಡ ಮಕ್ಕಳೇ ಸಹಜವಾಗಿ ಮರೀತಾರೆ. ಸಾಹುಕಾರರು ತಮ್ಮನ್ನ ಸ್ವರ್ಗದಲ್ಲಿದ್ದೇವೆ ಅಂತ ತಿಳ್ಕೊಳ್ತಾರೆ. ಅವರ ಬುದ್ಧಿಯಿಂದ ಏನೂ ಕೂಡ ಮರೆಯೋದಿಲ್ಲ. ಆದ್ದರಿಂದ ಯಾರಿಗೆ ಹಣ, ಅಧಿಕಾರ, ಮಿತ್ರ ಸಂಬಂಧಿಗಳ ನೆನಪಿರತ್ತೆ ಅವರು ಸತ್ಯ ಯೋಗಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಸ್ವರ್ಗದಲ್ಲಿ ಶ್ರೇಷ್ಠ ಪದವಿನೂ ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಓಂ ಶಾಂತಿ. ಮಧುರಾತಿ ಮಧುರ ನಿಶ್ಚಯ ಬುದ್ಧಿ ಮಕ್ಕಳು ಬಹಳ ಚೆನ್ನಾಗಿ ತಿಳ್ಕೊಂಡಿದ್ದೀರಾ. ತಂದೆ ಇಡೀ ಪ್ರಪಂಚದ ಜಗಳವನ್ನ ದೂರ ಮಾಡಲಿಕ್ಕೆ ಬಂದಿದ್ದಾರೆ ಅನ್ನೋದು ನಿಮಗೆ ಪಕ್ಕಾ ನಿಶ್ಚಯ ಇದೆ. ಈ ತನುವಿನಲ್ಲಿ ಬ್ರಹ್ಮರವರ ಶರೀರದಲ್ಲಿ ತಂದೆ ಬಂದಿದ್ದಾರೆ, ಅವರ ಹೆಸರು ಶಿವ ಆಗಿದೆ ಅನ್ನೋದು ಯಾರೂ ಕೂಡ ಚತುರ ಬುದ್ಧಿವಂತ ಮಕ್ಕಳಿದ್ದಾರೆ, ಅವರೇ ತಿಳ್ಕೊಂಡಿದ್ದಾರೆ. ಯಾಕೆ ಬಂದಿದ್ದಾರೆ? ಹಾಹಾಕಾರವನ್ನ ನಾಶ ಮಾಡಿ ಜೈ ಜಯಕಾರವನ್ನ ಮಾಡ್ಲಿಕ್ಕೋಸ್ಕರ ಬಂದಿದ್ದಾರೆ. ಮೃತ್ಯು ಲೋಕದಲ್ಲಿ ಎಷ್ಟೊಂದು ಜಗಳ ಮುಂತಾದವುಗಳಿವೆ. ಎಲ್ಲರೂ ಕೂಡ ಲೆಕ್ಕಾಚಾರವನ್ನ ಸಮಾಪ್ತಿ ಮಾಡಿ ಹೋಗ್ಬೇಕಾಗಿದೆ. ಅಮರ ಲೋಕದಲ್ಲಿ ಈ ಜಗಳ ಕಲಹದ ಮಾತೇ ಇರೋದಿಲ್ಲ. ಇಲ್ಲಿ ಎಷ್ಟೊಂದು ಹಾಹಾಕಾರ ಇದೆ, ಎಷ್ಟೊಂದು ನ್ಯಾಯಾಲಯ ನ್ಯಾಯಾಧೀಶರಿದ್ದಾರೆ, ಹೊಡೆದಾಟ ಇದೆ. ವಿದೇಶಗಳಲ್ಲಿ ನೋಡಿ ಹಾಹಾಕಾರ ಇದೆ. ಇಡೀ ಪ್ರಪಂಚದಲ್ಲಿ ಬಹಳ ಏರುಪೇರಿದೆ. ಇದಕ್ಕೆ ಹಳೆಯ ತಮೋ ಪ್ರಧಾನ ಪ್ರಪಂಚ ಅಂತ ಹೇಳಲಾಗತ್ತೆ. ಕೊಳಕೇ ಕೊಳಕಿದೆ, ಕಾಡೇ ಕಾಡಾಗಿದೆ. ಬೇಹದ್ದಿನ ತಂದೆ ಇದೆಲ್ಲವನ್ನ ದೂರ ಮಾಡ್ಲಿಕ್ಕೋಸ್ಕರ ಬಂದಿದ್ದಾರೆ. ಈಗ ನೀವು ಮಕ್ಕಳು ಬಹಳ ಚತುರ ಬುದ್ಧಿವಂತರಾಗಬೇಕು. ಒಂದ್ ವೇಳೆ ಮಕ್ಕಳಲ್ಲಿಯೂ ಕೂಡ ಜಗಳ ಕಲಹ ಆಗ್ತಾ ಇದ್ರೆ ತಂದೆಗೆ ಹೇಗೆ ನೀವು ಸಹಯೋಗಿಗಳಾಗ್ತೀರಾ? ತಂದೆಗೆ ಬಹಳ ಚತುರ ಬುದ್ಧಿವಂತ ಸಹಯೋಗಿ ಮಕ್ಕಳು ಬೇಕು. ಅವರಲ್ಲಿ ಯಾವುದೇ ಏರುಪೇರುಗಳು ಇರಬಾರ್ದು. ಇದೂ ಕೂಡ ಮಕ್ಕಳಿಗೆ ಗೊತ್ತಿದೆ. ಯಾಕೆಂದ್ರೆ ಇದು ಹಳೆಯ ಪ್ರಪಂಚ, ಅನೇಕ ಧರ್ಮಗಳಿವೆ, ತಮೋ ಪ್ರಧಾನ ವಿಕಾರಿ ಪ್ರಪಂಚ. ಇಡೀ ಪ್ರಪಂಚವೇ ಪತಿತಾಗಿದೆ. ಈ ಪತಿತ ಹಳೆಯ ಪ್ರಪಂಚದಲ್ಲಿ ಜಗಳ ಇದೆ. ಇದೆಲ್ಲವನ್ನ ದೂರ ಮಾಡಲಿಕ್ಕೆ ಹಾಗೂ ಜೈ ಜೈಕಾರವನ್ನಾಗಿ ಮಾಡ್ಲಿಕ್ಕೋಸ್ಕರನೇ ತಂದೆ ಬರ್ತಾರೆ. ಈ ಪ್ರಪಂಚದಲ್ಲಿ ಎಷ್ಟೊಂದು ದುಃಖ ಅಶಾಂತಿ ಇದೆ ಅನ್ನೋದನ್ನ ಪ್ರತಿಯೊಬ್ಬರೂ ಕೂಡ ತಿಳ್ಕೊಂಡಿದ್ದೀರಾ.
ಆದ್ದರಿಂದ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಲಿ ಅಂತ ಎಲ್ಲರೂ ಕೂಡ ಬಯಸ್ತಾರೆ. ಈಗ ಇಡೀ ವಿಶ್ವದಲ್ಲಿ ಪೂರ್ಣ ಶಾಂತಿಯನ್ನ ಮನುಷ್ಯರು ಸ್ಥಾಪನೆ ಮಾಡಲಿಕ್ಕೆ ಹೇಗೆ ಸಾಧ್ಯ ಆಗತ್ತೆ? ಬೇಹದ್ದಿನ ತಂದೆಯನ್ನ ಕಲ್ಲು ಮುಳ್ಳಿನಲ್ಲಿ ಹಾಕ್ಬಿಟ್ಟಿದ್ದಾರೆ. ಇದು ಕೂಡ ಆಟ ಆಗಿದೆ. ಆದ್ದರಿಂದ ತಂದೆ ಮಕ್ಕಳಿಗೆ ತಿಳಿಸ್ತಾರೆ, ಈಗ ಎದ್ದು ನಿಲ್ಲಿ ಮಕ್ಕಳೇ, ತಂದೆಗೆ ಸಹಯೋಗಿಗಳಾಗಿ ತಂದೆಯಿಂದ ತಮ್ಮ ರಾಜ್ಯ ಭಾಗ್ಯವನ್ನ ಪಡಿಬೇಕು. ಕಡಿಮೆ ಅಲ್ಲ ಇದು, ಅಪಾರ ಸುಖ ಇದೆ. ಮಧುರ ಮಕ್ಕಳೇ, ನಾಟಕದ ಅನುಸಾರ ಬೇಹದ್ದಿನ ತಂದೆಯೇ ನಿಮ್ಮನ್ನ ಪದುಮಾ ಪದುಮಾ ಭಾಗ್ಯಶಾಲಿಗಳನ್ನಾಗಿ ಮಾಡಲಿಕ್ಕೆ ಬಂದಿದ್ದಾರೆ ಅನ್ನೋದನ್ನ ತಂದೆ ತಿಳಿಸ್ತಾರೆ. ಭಾರತದಲ್ಲಿ ಈ ಲಕ್ಷ್ಮೀನಾರಾಯಣರು ರಾಜ್ಯ ಮಾಡ್ತಾ ಇದ್ರು. ಭಾರತ ಸ್ವರ್ಗ ಆಗಿತ್ತು. ಸ್ವರ್ಗವನ್ನ ವಂಡರ್ ಆಫ್ ವರ್ಲ್ಡ್ ಅಂತ ಹೇಳಲಾಗತ್ತೆ. ತ್ರೇತಾಯುಗಕ್ಕೂ ಕೂಡ ಈ ರೀತಿ ಹೇಳೋದಿಲ್ಲ. ಮಕ್ಕಳು ಇಂತಹ ಸ್ವರ್ಗದಲ್ಲಿ ಬರುವಂತಹ ಪುರುಷಾರ್ಥವನ್ನ ಮಾಡಬೇಕಾಗಿದೆ. ಮೊದಲು ನಾವು ಸ್ವರ್ಗದಲ್ಲಿ ಬರಬೇಕು, ಲಕ್ಷ್ಮೀನಾರಾಯಣರಾಗಬೇಕು ಅಂತ ಮಕ್ಕಳು ಬಯಸ್ತೀರ. ಈ ಹಳೆಯ ಪ್ರಪಂಚದಲ್ಲಿ ಬಹಳ ಹಾಹಾಕಾರ ಆಗತ್ತೆ. ರಕ್ತದ ನದಿಗಳು ಹರಿಯತ್ತೆ. ರಕ್ತದ ನದಿಗಳ ನಂತರ ತುಪ್ಪದ ನದಿಗಳು ಹರಿಯತ್ತೆ. ಅದಕ್ಕೆ ಕ್ಷೀರ ಸಾಗರ ಅಂತ ಹೇಳಲಾಗತ್ತೆ. ಇಲ್ಲಿಯೂ ಕೂಡ ದೊಡ್ಡ ಕೊಳವನ್ನ ನಿರ್ಮಿಸ್ತಾರೆ. ಅದಕ್ಕೆ ಒಂದು ದಿನ ನಿಗದಿ ಮಾಡಿಕೊಂಡು ಬಂದು ಅದರಲ್ಲಿ ಹಾಲನ್ನ ಹಾಕ್ತಾರೆ, ಅದರಲ್ಲಿ ಸ್ನಾನ ಮಾಡ್ತಾರೆ. ಶಿವಲಿಂಗದ ಮೇಲೂ ಕೂಡ ಹಾಲನ್ನ ಎರಿತಾರೆ. ಸತ್ಯಯುಗದ ಮಹಿಮೆ ಇದೆ. ಅಲ್ಲಿ ಹಾಲು ತುಪ್ಪದ ನದಿಗಳಿವೆ. ಆದ್ರೆ ಇಂತಹ ಮಾತಂತೂ ಇಲ್ಲ. ಅಂದಾಗ ಅಲ್ಲಿ ಎಲ್ಲವೂ ಸಂಪನ್ನರಾಗಿರುತ್ತೆ ಅಂತ ಅರ್ಥ ಅಲ್ವಾ? ಪ್ರತಿ 5000 ವರ್ಷಗಳ ನಂತರ ನೀವು ವಿಶ್ವಕ್ಕೆ ಮಾಲೀಕರಾಗ್ತೀರಾ. ಈ ಸಮಯದಲ್ಲಿ ನೀವು ಗುಲಾಮರಾಗಿದ್ದೀರಾ. ಮತ್ತೆ ನೀವು ರಾಜರಾಗ್ತೀರಾ. ಇಡೀ ಪ್ರಕೃತಿ ನಿಮ್ಮ ದಾಸಿ ಆಗತ್ತೆ. ಅಲ್ಲಿ ಎಂದಿಗೂ ಕೂಡ ನಿಯಮಕ್ಕೆ ವಿರುದ್ಧವಾಗಿ ಮಳೆ ಬರೋದಿಲ್ಲ, ನದಿಗಳು ಉಕ್ಕಿ ಹರಿಯೋದಿಲ್ಲ, ಯಾವುದೇ ಉಪದ್ರವಗಳು ಅಲ್ಲಿ ಆಗೋದಿಲ್ಲ. ಇಲ್ಲಿ ನೋಡಿ ಎಷ್ಟೊಂದು ಕಷ್ಟ ಆಗತ್ತೆ. ಅಲ್ಲಿ ಪಕ್ಕಾ ವೈಷ್ಣವರಿರ್ತಾರೆ, ವಿಕಾರಿ ವೈಷ್ಣವರು ಅಲ್ಲಿ ಇರೋದಿಲ್ಲ. ಯಾರಾದರೂ ಸಸ್ಯಾಹಾರಿ ಆದ್ರೆ ಅವರನ್ನ ವೈಷ್ಣವರು ಅಂತ ಹೇಳ್ತಾರೆ. ಆದ್ರೆ ಅದಲ್ಲ, ವಿಕಾರದಿಂದ ಪರಸ್ಪರ ಬಹಳ ದುಃಖ ಕೊಡ್ತಾರೆ. ತಂದೆ ಎಷ್ಟು ಚೆನ್ನಾಗಿ ಇದನ್ನ ತಿಳಿಸ್ಕೊಡ್ತಿದ್ದಾರೆ. ಹಳ್ಳಿಯ ಬಾಲಕ ಅನ್ನೋ ಗಾಯನ ಇದೆ ಅಲ್ವಾ ಬ್ರಹ್ಮ ಬಾಬುರವ್ರಿಗೆ. ಕೃಷ್ಣನನ್ನಂತೂ ಹಳ್ಳಿಯ ಬಾಲಕನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಕೃಷ್ಣ ವೈಕುಂಠದ ಮಾಲೀಕ, 84 ಜನ್ಮಗಳನ್ನ ಪಡ್ಕೊಳ್ತಾನೆ.
ನಾವು ಭಕ್ತಿಯಲ್ಲಿ ಎಷ್ಟು ಮೋಸ ಹೋದ್ವಿ, ಹಣವನ್ನ ವ್ಯರ್ಥ ಮಾಡಿದ್ವಿ ಅನ್ನೋದನ್ನ ಕೂಡ ಈಗ ತಿಳ್ಕೊಂಡಿದ್ದೀರಾ. ನಿಮ್ಗೆ ಎಷ್ಟೊಂದು ಧನವನ್ನ ಕೊಟ್ಟಿದ್ದೆ, ರಾಜ್ಯ ಭಾಗ್ಯವನ್ನ ಕೊಟ್ಟಿದ್ದೆ, ಅದೆಲ್ಲವೂ ಎಲ್ಲಿ ಹೋಯ್ತು ಅನ್ನೋದನ್ನ ತಂದೆ ಕೇಳ್ತಾರೆ. ನಿಮ್ಮನ್ನ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡದೆ ಮತ್ತೆ ನೀವೇನ್ ಮಾಡಿದ್ರಿ? ತಂದೆ ಅಂತೂ ನಾಟಕವನ್ನ ತಿಳ್ಕೊಂಡಿದ್ದಾರೆ. ಹೊಸ ಪ್ರಪಂಚನೇ ಹಳೆಯ ಪ್ರಪಂಚ ಆಗ್ಬಿಟ್ಟಿದೆ. ಈಗ ಹಳೆಯ ಪ್ರಪಂಚ ಹೊಸ ಪ್ರಪಂಚ ಆಗತ್ತೆ. ಇದು ಚಕ್ರ. ಏನೆಲ್ಲ ಕಳೆದೋಗಿದೆ ಅದು ಮತ್ತೆ ಪುನರಾವರ್ತನೆ ಆಗತ್ತೆ. ಇನ್ನಂತೂ ಸ್ವಲ್ಪನೇ ಸಮಯ ಇದೆ. ಪುರುಷಾರ್ಥ ಮಾಡಿ ಭವಿಷ್ಯಕ್ಕೋಸ್ಕರ ಜಮಾ ಮಾಡ್ಕೊಳ್ಳಿ ಅಂತ ತಂದೆ ತಿಳಿಸ್ತಾರೆ. ಹಳೆಯ ಪ್ರಪಂಚದಲ್ಲಿ ಏನೆಲ್ಲ ಇದೆ ಅದೆಲ್ಲ ಮಣ್ಪಾಲಾಗತ್ತೆ. ಶ್ರೀಮಂತರು ಈ ಜ್ಞಾನವನ್ನ ಪಡೆಯೋದಿಲ್ಲ. ತಂದೆ ಬಡವರ ಬಂಧು ಆಗಿದ್ದಾರೆ. ಇಲ್ಲಿನ ಬಡವರೇ ಅಲ್ಲಿನ ಶ್ರೀಮಂತರಾಗ್ತಾರೆ, ಇಲ್ಲಿನ ಶ್ರೀಮಂತರು ಅಲ್ಲಿ ಬಡವರಾಗ್ತಾರೆ. ಅನೇಕರು ಪದುಮಾಪತಿಗಳಿದ್ದಾರೆ, ಅವರು ಬರ್ತಾರೆ, ಆದ್ರೆ ಅಲ್ಲಿ ಅವರು ಬಡವರಾಗ್ಬಿಡುತ್ತಾರೆ. ಅವರು ತಮ್ಮನ್ನ ಸ್ವರ್ಗದಲ್ಲಿ ಇದ್ದೇವೆ ಅಂತ ಇಲ್ಲಿ ತಿಳ್ಕೊಂಡಿದ್ದಾರೆ ಅಲ್ವಾ? ಅದು ಬುದ್ಧಿಯಿಂದ ಹೋಗೋದೇ ಇಲ್ಲ. ಇಲ್ಲಂತೂ ಎಲ್ಲವನ್ನ ಮರ್ತ್ ಹೋಗ್ಬೇಕಾಗಿದೆ, ಖಾಲಿ ಬಿಕಾರಿಗಳಾಗಿ ಅಂತ ತಂದೆ ತಿಳಿಸ್ತಾರೆ. ಇಂದಿನ ದಿನಗಳಲ್ಲಂತೂ ಕಿಲೋಗ್ರಾಮ್, ಕಿಲೋಮೀಟರ್ ಇತ್ಯಾದಿ ಏನೇನೋ ಬಂದ್ಬಿಟ್ಟಿದೆ ಅಲ್ವಾ ಮೆಷರ್ಮೆಂಟ್ಸ್. ಯಾವ ರಾಜನು ಸಿಂಹಾಸನದ ಮೇಲೆ ಕುಳಿತುಕೊಳ್ತಾರೆ, ಅವರು ತಮ್ಮ ಭಾಷೆಯನ್ನ ನಡೆಸ್ತಾರೆ ಜಗತ್ನಲ್ಲಿ. ವಿದೇಶದನ್ನ ನಕಲು ಮಾಡ್ತಾರೆ. ತಮ್ಮ ಬುದ್ಧಿಯಂತೂ ಇಲ್ಲ. ಎಲ್ಲರೂ ತಮೋ ಪ್ರಧಾನ ಆಗ್ಬಿಟ್ಟಿದ್ದಾರೆ. ಅಮೇರಿಕ ಮೊದಲಾದ ದೇಶಗಳಲ್ಲಿ ವಿನಾಶದ ಸಾಮಗ್ರಿಗಳಿವೆ. ಎಷ್ಟೊಂದು ಹಣ ತೊಡಗಿಸ್ತಾರೆ ಅದಕ್ಕೋಸ್ಕರ. ವಿಮಾನದಿಂದ ಬಾಂಬ್ಗಳನ್ನ ಹಾಕ್ತಾರೆ. ಮಕ್ಕಳಿಗೂ ಗೊತ್ತಿದೆ ತಂದೆ ವಿನಾಶ ಮತ್ತು ಸ್ಥಾಪನೆಯ ಕಾರ್ಯವನ್ನ ಮಾಡಿಸ್ಲಿಕ್ಕೋಸ್ಕರ ಬರ್ತಾರೆ. ನಿಮ್ಮಲ್ಲಿನೂ ಕೂಡ ತಿಳಿಸ್ಕೊಡುವಂತವ್ರು ನಂಬರ್ ವಾರ್ ಇದ್ದಾರೆ. ಎಲ್ಲರೂ ಒಂದೇ ರೀತಿ ನಿಶ್ಚಯ ಬುದ್ಧಿ ಉಳ್ಳವರಿಲ್ಲ. ಹೇಗೆ ಬ್ರಹ್ಮ ತಂದೆ ಮಾಡಿದ್ದಾರೆ ಅವರನ್ನ ಅನುಸರಿಸ್ಬೇಕು. ಹಳೆಯ ಪ್ರಪಂಚದಲ್ಲಿ ಬಿಡಿಗಾಸನ್ನ ಇಟ್ಕೊಂಡು ಏನ್ ಮಾಡ್ತೀರಾ? ಇತ್ತೀಚೆಗಂತೂ ಕಾಗದದ ನೋಟುಗಳು ಬಂದಿವೆ. ಸತ್ಯಯುಗದಲ್ಲಿ ಚಿನ್ನದ ನಾಣ್ಯಗಳಿರತ್ತೆ, ಚಿನ್ನದ ಮಹಲುಗಳು ಆಗ್ತವೆ. ಆದ್ರೆ ನಾಣ್ಯಗಳಿಗೆ ಅಲ್ಲಿ ಏನ್ ಬೆಲೆ ಇದೆ? ಹೇಗೆ ಎಲ್ಲವೂ ಅಲ್ಲಿ ಉಚಿತ ಇರುತ್ತೆ. ಸತೋ ಪ್ರಧಾನ ಧಾರಣೆ ಆಗಿದೆ ಅಲ್ವಾ? ಈಗಂತೂ ಹಳೇದಾಗ್ಬಿಟ್ಟಿದೆ. ಸತ್ಯಯುಗ ಅಂತೂ ಸತೋ ಪ್ರಧಾನ ಹೊಸ ಪ್ರಪಂಚ ಆಗಿದೆ, ಹೊಸ ಭೂಮಿ ಇರುತ್ತೆ. ನೀವು ಸೂಕ್ಷ್ಮವತನಕ್ಕೆ ಹೋಗ್ತೀರಾ ಅಂದ್ರೆ ಶುಭಿ ರಸ ಇತ್ಯಾದಿಯನ್ನ ಕುಡಿತೀರಾ. ಆದ್ರೆ ಅಲ್ಲಿ ಯಾವುದೇ ಹಣ್ಣಿನ ವೃಕ್ಷಗಳಂತೂ ಇಲ್ಲ, ಮೂಲವತನದಲ್ಲಿನೂ ಇಲ್ಲ. ಯಾವಾಗ ನೀವು ವೈಕುಂಠದಲ್ಲಿ ಹೋಗ್ತೀರಾ ಅಲ್ಲಿ ನಿಮ್ಗೆ ಎಲ್ಲಾನು ಸಿಗತ್ತೆ. ಬುದ್ಧಿಯಿಂದ ಕೆಲಸ ಮಾಡ್ಬೇಕು. ಸೂಕ್ಷ್ಮವತನದಲ್ಲಿ ವೃಕ್ಷಗಳು ಇರೋದಿಲ್ಲ. ವೃಕ್ಷಗಳು ಧರಣಿಯ ಮೇಲೆ ಇರುತ್ತೆ ಹೊರತು ಆಕಾಶದಲ್ಲಿ ಅಲ್ಲ.
ಭಲೆ ಬ್ರಹ್ಮ ಮಹಾತತ್ವ ಅಂತ ಹೆಸರಿದೆ, ಆದ್ರೆ ಅದು ಆಕಾಶ. ಹೇಗೆ ಈ ನಕ್ಷತ್ರಗಳು ಆಕಾಶದಲ್ಲಿ ಇವೆ, ಹಾಗೇನೇ ನೀವು ಬಹಳ ಚಿಕ್ಕ ಚಿಕ್ಕ ಆತ್ಮಗಳು ಅಲ್ಲಿ ಇರ್ತೀರ ಪರಮಧಾಮದಲ್ಲಿ. ನಕ್ಷತ್ರಗಳು ನೋಡ್ಲಿಕ್ಕೆ ದೊಡ್ಡ ರೂಪದಲ್ಲಿ ಕಂಡುಬರುತ್ತೆ. ಬ್ರಹ್ಮತತ್ವದಲ್ಲಿ ಯಾವುದೇ ದೊಡ್ಡ ರೂಪದ ಆತ್ಮಗಳು ಇರೋದಿಲ್ಲ. ಇದನ್ನ ಬುದ್ಧಿಯಿಂದ ಕೆಲಸ ತೆಗೆದುಕೊಳ್ಬೇಕು. ವಿಚಾರ ಸಾಗರ ಮಂಥನ ಮಾಡಬೇಕಾಗಿದೆ. ಅಂದಾಗ ಆತ್ಮಗಳು ಮೇಲಿರ್ತಾರೆ, ಆತ್ಮ ಅಂತೂ ಚಿಕ್ಕ ಬಿಂದು ಸ್ವರೂಪ ಆಗಿದೆ. ಈ ಎಲ್ಲಾ ಮಾತುಗಳನ್ನ ನೀವು ಧಾರಣೆ ಮಾಡ್ಕೋಬೇಕಾಗಿದೆ. ಆಗ್ಲೇ ಅನ್ಯರಿಗೆ ಧಾರಣೆ ಮಾಡಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಶಿಕ್ಷಕರು ಸ್ವಯಂ ಎಲ್ಲವನ್ನ ತಿಳ್ಕೊಂಡಿರ್ತಾರೆ, ಆದ್ದರಿಂದ ಅನ್ಯರಿಗೆ ಓದಿಸ್ತಾರೆ. ಇಲ್ದೇ ಇದ್ರೆ ಅವರು ಎಂತಹ ಶಿಕ್ಷಕರು? ಆದ್ರೆ ಇಲ್ಲಿ ಶಿಕ್ಷಕರು ನಂಬರ್ ವಾರಿದ್ದಾರೆ. ನೀವು ಮಕ್ಕಳು ವೈಕುಂಠವನ್ನು ಕೂಡ ತಿಳಿದುಕೊಂಡಿದ್ದೀರಾ. ಹಾಗಾದ್ರೆ ನೀವು ವೈಕುಂಠವನ್ನ ನೋಡಿಲ್ಲ ಅಂತ ಅಲ್ಲ, ಅನೇಕ ಮಕ್ಕಳು ಸಾಕ್ಷಾತ್ಕಾರದಲ್ಲಿ ನೋಡಿದ್ದೀರಾ. ಅಲ್ಲಿ ಹೇಗೆ ಸ್ವಯಂವರ ಆಗತ್ತೆ, ಯಾವ ಭಾಷೆ ಇರತ್ತೆ, ಎಲ್ಲವನ್ನ ನೋಡಿದ್ದೀರಾ. ಅಂತಿಮದಲ್ಲಿನೂ ನೀವು ಸಾಕ್ಷಾತ್ಕಾರವನ್ನ ನೋಡ್ತೀರಾ. ಆದ್ರೆ ಯಾರು ಯೋಗಯುಕ್ತರಾಗಿರ್ತಾರೆ ಅವರೇ ನೋಡ್ಲಿಕ್ಕೆ ಸಾಧ್ಯ. ಉಳಿದಂತೆ ಯಾರಿಗೆ ತಮ್ಮ ಮಿತ್ರ ಸಂಬಂಧಿ, ಹಣ, ಅಧಿಕಾರ ನೆನಪಿಗೆ ಬರುತ್ತೆ, ಅವರು ಏನ್ ನೋಡ್ತಾರೆ? ಸತ್ಯ ಯೋಗಿಗಳೇ ಅಂತಿಮದವರೆಗೆ ಇರ್ತಾರೆ. ಅವರನ್ನ ತಂದೆ ನೋಡಿ ಖುಷಿ ಪಡ್ತಾರೆ. ಹೂಗಳದ್ದೇ ತೋಟ ಆಗತ್ತೆ. ಅನೇಕರು 10-15 ವರ್ಷಗಳಿದ್ದು ಮತ್ತೆ ಹೊರಟೋಗ್ತಾರೆ. ಅಂಥವರಿಗೆ ಎಕ್ಕದ ಹೂಗಳು ಅಂತ ಕರೀಲಾಗತ್ತೆ. ಬಹಳ ಒಳ್ಳೊಳ್ಳೆ ಮಕ್ಕಳು ಮಮ್ಮ ಬಾಬರವ್ರಿಗೂ ಕೂಡ ಸಂದೇಶ ತೆಗೆದುಕೊಂಡು ಬರ್ತಾ ಇದ್ರು, ಡ್ರಿಲ್ ಮಾಡಿಸ್ತಾ ಇದ್ರು. ಅವರೂ ಕೂಡ ಇಂದು ಇಲ್ಲ. ಇದನ್ನು ಮಕ್ಕಳು ತಿಳ್ಕೊಂಡಿದ್ದೀರಾ ಮತ್ತು ಬಾಬ್ ದಾದಾರವ್ರಿಗೂ ಕೂಡ ಗೊತ್ತಿದೆ, ಮಾಯೆ ತುಂಬಾ ಬಲಶಾಲಿಯಾಗಿದೆ. ಇದು ಮಾಯೆಯ ಜೊತೆ ಗುಪ್ತವಾದ ಯುದ್ಧ ಆಗಿದೆ, ಗುಪ್ತ ಬಿರುಗಾಳಿ ಆಗಿದೆ. ಮಾಯೆ ನಿಮ್ಗೆ ಬಹಳ ತೊಂದರೆ ಕೊಡತ್ತೆ ಅಂತ ತಂದೆ ತಿಳಿಸ್ತಾರೆ. ಈ ಸೋಲು ಗೆಲುವಿನ ನಾಟಕ ಅಂತೂ ಮಾಡಲ್ಪಟ್ಟಿದೆ. ನಿಮ್ಮದು ಆಯುಧಗಳಿಂದ ಮಾಡೋ ಯುದ್ಧ ಅಲ್ಲ. ಈ ಭಾರತದ ಪ್ರಾಚೀನ ರಾಜಯೋಗ ಪ್ರಸಿದ್ಧ ಆಗಿದೆ. ಈ ಯೋಗ ಬಲದಿಂದಲೇ ನೀವು ವಿಶ್ವಕ್ಕೆ ಮಾಲೀಕರಾಗ್ತೀರಾ. ಬಾಹುಬಲದಿಂದ ಯಾರೂ ಕೂಡ ವಿಶ್ವದ ರಾಜ್ಯ ಭಾಗ್ಯವನ್ನ ಪಡಿಲಿಕ್ಕೆ ಸಾಧ್ಯ ಇಲ್ಲ. ಆಟ ಬಹಳ ವಿಚಿತ್ರವಾಗಿದೆ. ಕತೆನೂ ಕೂಡ ಇದೆ, ಎರಡು ಬೆಕ್ಕುಗಳು ಬೆಣ್ಣೆಗೋಸ್ಕರ ಹೊಡೆದಾಡ್ತಾ ಇದ್ವು ಅಂತ. ಸೆಕೆಂಡಿನಲ್ಲಿ ವಿಶ್ವದ ರಾಜ್ಯ ಭಾಗ್ಯ ಅಂತ ಹೇಳಲಾಗತ್ತೆ ಅಲ್ವಾ? ಇದನ್ನ ಮಕ್ಕಳು ಸಾಕ್ಷಾತ್ಕಾರದಲ್ಲಿ ನೋಡಿದೀರಾ. ಕೃಷ್ಣನ ಬಾಯಲ್ಲಿ ಬೆಣ್ಣೆ ಅಂತ ಹೇಳ್ತಾರೆ. ವಾಸ್ತವದಲ್ಲಿ ಕೃಷ್ಣನ ಬಾಯಲ್ಲಿ ಹೊಸ ಪ್ರಪಂಚವನ್ನ ನೋಡ್ತೀರಾ. ಯೋಗ ಬಲದಿಂದ ನೀವು ವಿಶ್ವದ ರಾಜ್ಯರೂಪಿ ಬೆಣ್ಣೆಯನ್ನ ಪಡಿತೀರಾ. ರಾಜ್ಯಕ್ಕಾಗಿ ಎಷ್ಟೊಂದು ಯುದ್ಧ ಆಗತ್ತೆ.
ಅನೇಕರು ಯುದ್ಧದಿಂದ ಸಮಾಪ್ತಿ ಆಗ್ಬಿಡ್ತಾರೆ. ಈ ಹಳೆಯ ಪ್ರಪಂಚದ ಲೆಕ್ಕಾಚಾರ ಸಮಾಪ್ತಿಯಾಗತ್ತೆ. ಈ ಪ್ರಪಂಚದ ಯಾವ ಒಂದು ವಸ್ತುವೂ ಕೂಡ ಉಳಿಯೋದಿಲ್ಲ, ಎಲ್ಲವೂ ಹೊರಟೋಗ್ಬಿಡತ್ತೆ. ತಂದೆಯ ಶ್ರೀಮತಾಗಿದೆ ಮಕ್ಕಳೇ, hear no evil, see no evil. ಅವರು ಕೋತಿಗಳ ಚಿತ್ರವನ್ನ ಮಾಡ್ತಾರೆ, ಕೆಟ್ಟದ್ದನ್ನ ನೋಡಬೇಡಿ, ಕೆಟ್ಟದ್ದನ್ನ ಕೇಳಬೇಡಿ, ಕೆಟ್ಟದ್ದನ್ನ ಮಾತಾಡಬೇಡಿ ಅಂತ. ಇತ್ತೀಚೆಗೆ ಮನುಷ್ಯರದ್ದು ಕೂಡ ಚಿತ್ರಗಳನ್ನ ಮಾಡ್ತಾರೆ. ಮೊದಲು ಚೀನಾದ ಕಡೆಯಿಂದ ಆನೆಯ ದಂತದ ವಸ್ತುಗಳನ್ನ ತರಿಸ್ತಾ ಇದ್ರು, ಗಾಜಿನ ಬಳೆಗಳನ್ನ ಧರಿಸ್ತಾ ಇದ್ರು. ಇಲ್ಲಂತೂ ಆಭರಣಗಳನ್ನ ಧರಿಸ್ಲಿಕ್ಕೆ ಕಿವಿ ಮೂಗನ್ನ ಚುಚ್ಚುತ್ತಾರೆ ಕಲಿಯುಗದಲ್ಲಿ. ಸತ್ಯಯುಗದಲ್ಲಿ ಮೂಗು ಕಿವಿಗಳನ್ನ ಚುಚ್ಚುವ ಅವಶ್ಯಕತೆ ಇರೋದಿಲ್ಲ. ಇಲ್ಲಂತೂ ಮಾಯೆನೇ ಈ ರೀತಿ ಇದೆ, ಅದು ಎಲ್ಲರ ಕಿವಿ ಮೂಗನ್ನ ಕತ್ತರಿಸ್ತಾ ಇರತ್ತೆ. ಈಗ ನೀವು ಮಕ್ಕಳು ಸ್ವಚ್ಛ ಆಗ್ತೀರಾ. ಅಲ್ಲಿ ಸ್ವಾಭಾವಿಕ ಸೌಂದರ್ಯ ಇರತ್ತೆ, ಯಾವುದೇ ವಸ್ತುಗಳನ್ನ ಹಾಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಇಲ್ಲಂತೂ ಶರೀರವೇ ತಮೋ ಪ್ರಧಾನ ತತ್ವಗಳಿಂದ ಆಗಿರೋ ಕಾರಣ ರೋಗಗಳು ತುಂಬಾನೇ ಬರುತ್ತೆ. ಅಲ್ಲಿ ಈ ಮಾತುಗಳಂತೂ ಇರೋದಿಲ್ಲ. ಈಗ ನೀವು ಆತ್ಮಗಳಿಗೆ ಬಹಳ ಖುಷಿಯಾಗತ್ತೆ. ಬೇಹದ್ದಿನ ತಂದೆ ಓದಿಸಿ ನರನಿಂದ ನಾರಾಯಣ ಅಮರಪುರಿಯ ಮಾಲೀಕರನ್ನಾಗಿ ಮಾಡ್ತಾರೆ. ಆದ್ದರಿಂದಲೇ ಅತೀಂದ್ರಿಯ ಸುಖವನ್ನ ಕೇಳಬೇಕು ಅಂದ್ರೆ ಗೋಪ ಗೋಪಿಕೆಯರನ್ನ ಕೇಳಿ ಅನ್ನೋ ಗಾಯನ ಇದೆ. ಭಕ್ತರು ಈ ಮಾತುಗಳನ್ನ ತಿಳ್ಕೊಂಡಿಲ್ಲ. ನಿಮ್ಮಲ್ಲಿನೂ ಕೂಡ ಖುಷಿಯಾಗಿರುವ ಮತ್ತು ಈ ಮಾತುಗಳನ್ನ ಸ್ಮರಣೆ ಮಾಡುವಂತ ಮಕ್ಕಳು ಕೆಲವರು ಮಾತ್ರನೇ ಇದ್ದಾರೆ. ಅಬಲೆಯರ ಮೇಲೆ ಎಷ್ಟೊಂದು ಅತ್ಯಾಚಾರ ಆಗತ್ತೆ. ಯಾವ ದ್ರೌಪದಿಯ ಗಾಯನ ಇದೆ ಅದು ಈಗ ಪ್ರತ್ಯಕ್ಷದಲ್ಲಿ ಆಗ್ತಾ ಇದೆ. ದ್ರೌಪದಿಯೂ ಕೂಡ ಏಕೆ ಕೃಷ್ಣನನ್ನ ಕರೆದ್ರು, ಇದನ್ನ ಮನುಷ್ಯರು ಯಾರೂ ತಿಳ್ಕೊಂಡೇ ಇಲ್ಲ. ತಾವೆಲ್ಲರೂ ದ್ರೌಪದಿಯರಾಗಿದ್ದೀರಾ ಅನ್ನೋದನ್ನ ತಂದೆ ತಿಳಿಸ್ತಾ ಇದ್ದಾರೆ. ಸ್ತ್ರೀಯರು ಸದಾ ಸ್ತ್ರೀಯರಾಗಿನೇ ಜನ್ಮ ಪಡ್ಕೊಳ್ತಾರೆ ಅಂತ ಅಲ್ಲ, ಎರಡು ಬಾರಿ ಸ್ತ್ರೀಯರಿರ್ಬೋದು, ಹೆಚ್ಚಿಗೆ ಇಲ್ಲ. ಮಾತೆಯರು ಓ ತಂದೆ ರಕ್ಷಣೆ ಮಾಡಿ, ಈ ದುಶ್ಯಾಸನ ವಿಕಾರಕ್ಕೋಸ್ಕರ ತೊಂದರೆ ಕೊಡ್ತಾರೆ ಅಂತ ಕೂಗ್ತಾರೆ. ಇದಕ್ಕೆ ವೇಶ್ಯಾಲಯ ಅಂತ ಹೇಳಲಾಗತ್ತೆ. ಇದು ರಾವಣನಿಂದ ಸ್ಥಾಪನೆ ಆಗಿದೆ. ಸ್ವರ್ಗಕ್ಕೆ ಶಿವಾಲಯ ಅಂತ ಹೇಳಲಾಗತ್ತೆ. ಶಿವಾಲಯ ಶಿವ ತಂದೆಯಿಂದ ಸ್ಥಾಪನೆ ಆಗಿದೆ. ತಂದೆ ನಿಮ್ಗೆ ಜ್ಞಾನವನ್ನ ಕೊಡ್ತಾರೆ, ತಂದೆಗೆ ಜ್ಞಾನಪೂರ್ಣರು ಅಂತ ಹೇಳಲಾಗತ್ತೆ.
ಜ್ಞಾನಪೂರ್ಣರು ಅಂದ್ರೆ ಎಲ್ಲರ ಮನಸ್ಸನ್ನ ಅರ್ಥಕೊಂಡಿದ್ದಾರೆ ಅಂತ ಅಲ್ಲ. ಇದರಿಂದ ಪ್ರಯೋಜನ ಆದ್ರೂ ಏನು? ಎಲ್ಲರ ಮನಸ್ಸನ್ನ ತಿಳ್ಕೊಳ್ಳೋದ್ರಿಂದ ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನ ನನ್ನ ಹೊರತು ಮತ್ಯಾರೂ ಕೂಡ ತಿಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ತಂದೆ ತಿಳಿಸ್ತಾರೆ. ನಾನೇ ಕುಳಿತುಕೊಂಡು ಓದಿಸ್ತೇನೆ. ಜ್ಞಾನಸಾಗರ ತಂದೆ ಒಬ್ಬರೇ ಆಗಿದ್ದಾರೆ. ಅಲ್ಲಿ ಭಕ್ತಿಯ ಪ್ರಾರಬ್ಧ ಇರತ್ತೆ. ಸತ್ಯಯುಗ ತ್ರೇತಾಯುಗದಲ್ಲಿ ಭಕ್ತಿ ಅಂತೂ ಇರೋದಿಲ್ಲ. ವಿದ್ಯೆಯಿಂದಲೇ ರಾಜಧಾನಿ ಸ್ಥಾಪನೆ ಆಗತ್ತೆ. ರಾಷ್ಟ್ರಪತಿ ಮೊದಲಾದವ್ರಿಗೆ ಎಷ್ಟು ಜನ ಮಂತ್ರಿಗಳಿರ್ತಾರೆ. ಸಲಹೆ ನೀಡಲಿಕ್ಕೆ ಮಂತ್ರಿಗಳನ್ನ ಇಟ್ಕೊಳ್ತಾರೆ. ಸತ್ಯಯುಗದಲ್ಲಿ ಮಂತ್ರಿಗಳನ್ನ ಇಟ್ಕೊಳ್ಳುವಂತಹ ಅವಶ್ಯಕತೆ ಇರೋದಿಲ್ಲ. ಯಾಕೆಂದ್ರೆ ಈಗ ತಂದೆ ನಿಮ್ಮನ್ನ ಬುದ್ಧಿವಂತರನ್ನಾಗಿ ಮಾಡ್ತಾರೆ. ಈ ಲಕ್ಷ್ಮೀನಾರಾಯಣರನ್ನ ನೋಡಿ ಎಷ್ಟೊಂದು ಬುದ್ಧಿವಂತರಾಗಿದ್ರು. ಬೇಹದ್ದಿನ ರಾಜ್ಯ ಭಾಗ್ಯ ಬೇಹದ್ದಿನ ತಂದೆಯಿಂದಲೇ ಸಿಗತ್ತೆ. ತಂದೆಯ ಶಿವ ಜಯಂತಿಯನ್ನು ಆಚರಿಸ್ತಾರೆ ಅಂದಮೇಲೆ ಅವಶ್ಯವಾಗಿ ಶಿವ ತಂದೆ ಭಾರತದಲ್ಲಿ ಬಂದು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಿ ಹೋಗಿದ್ದಾರೆ. ಇದು ಲಕ್ಷಾಂತರ ವರ್ಷಗಳ ಮಾತಲ್ಲ, ಇದು ನೆನ್ನೆಯ ಮಾತು. ಒಳ್ಳೆಯದು. ಹೆಚ್ಚಿಗೆ ಇನ್ನೇನನ್ನ ತಿಳಿಸ್ಲಿಕ್ಕೆ ಸಾಧ್ಯ? ತಂದೆ ತಿಳಿಸ್ತಾರೆ ಮನ್ಮನಾಭವ. ವಾಸ್ತವದಲ್ಲಿ ಇದು ಸನ್ನೆಯ ವಿದ್ಯೆಯಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಪ್ರೀತಿಯ ಮಾತಾ ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ತೆ. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ: ತಂದೆಗೆ ಪೂರ್ಣ ಸಹಯೋಗಿಗಳಾಗ್ಲಿಕ್ಕೆ ಚತುರರು ಬುದ್ಧಿವಂತರು ಆಗ್ಬೇಕು. ಒಳಗೆ ಯಾವುದೇ ಏರುಪೇರು ಅಥವಾ ಗಡಿಬಿಡಿ ಇರಬಾರ್ದು. ಸ್ಥಾಪನೆ ಮತ್ತು ವಿನಾಶದ ಕರ್ತವ್ಯವನ್ನ ನೋಡ್ತಾ ಪೂರ್ಣ ನಿಶ್ಚಯ ಬುದ್ಧಿ ಉಳ್ಳವರಾಗಿ ತಂದೆಯನ್ನ ಅನುಸರಿಸಬೇಕು. ಬಿಡಿಗಾಸಿನ ಹಳೆಯ ಪ್ರಪಂಚದಿಂದ ಬುದ್ಧಿಯನ್ನ ತೆಗೆದು ಪೂರ್ಣ ಬಿಕಾರಿಗಳಾಗಿ ಮಿತ್ರ ಸಂಬಂಧಿ, ಹಣ, ಅಧಿಕಾರ ಮೊದಲಾದವನ್ನೆಲ್ಲವನ್ನ ಮರಿಬೇಕು. ವರದಾನ: ಸಂಘಟನೆಯಲ್ಲಿರ್ತಾ ಎಲ್ಲರ ಸ್ನೇಹಿಗಳಾಗ್ತಾ ಬುದ್ಧಿಯ ಆಶ್ರಯವನ್ನಾಗಿ ಒಬ್ಬ ತಂದೆಯನ್ನ ಮಾಡಿಕೊಳ್ಳುವಂತಹ ಕರ್ಮಯೋಗಿ ಭವ. ವಿಶ್ಲೇಷಣೆ: ಕೆಲವು ಮಕ್ಕಳು ಸಂಘಟನೆಯಲ್ಲಿ ಸ್ನೇಹಿಗಳಾಗೋ ಬದಲಾಗಿ ಭಿನ್ನ ಆಗ್ಬಿಡ್ತಾರೆ, ನ್ಯಾರ ಆಗ್ತಾರೆ, ಎಲ್ಲಿ ಸಿಲುಕ್ ಬಿಡ್ತೀವೋ ಅಂತ ಭಯ ಬೀಳ್ತಾರೆ. ಇದಕ್ಕೆ ಬದಲು ದೂರ ಉಳಿಯೋದೇ ಒಳ್ಳೆಯದು ಅಂದ್ಕೊಳ್ತಾರೆ. ಆದ್ರೆ ಇಲ್ಲ, 21 ಜನ್ಮ ಪರಿವಾರದಲ್ಲಿರ್ಬೇಕು. ಒಂದು ವೇಳೆ ಭಯ ಪಡ್ತೀರಾ, ದೂರ ಸರಿತೀರಾ ಅಂದ್ರೆ ಇದು ಕೂಡ ಕರ್ಮ ಸನ್ಯಾಸಿಯ ಸಂಸ್ಕಾರ ಆಗತ್ತೆ. ಕರ್ಮ ಯೋಗಿಗಳಾಗಬೇಕು, ಕರ್ಮ ಸನ್ಯಾಸಿಗಳಲ್ಲ.
ಸಂಘಟನೆಯಲ್ಲಿ ಎಲ್ಲರ ಸ್ನೇಹಿಗಳಾಗಿ, ಆದರೆ ಬುದ್ಧಿಯ ಆಶ್ರಯ ಮಾತ್ರ ಒಬ್ಬ ತಂದೆಯಾಗಿರ್ಬೇಕು, ಇನ್ನೊಬ್ರು ಇರಬಾರ್ದು. ಬುದ್ಧಿಗೆ ಬೇರೆಯಾಗೋದೇ ಆತ್ಮನ ಜೊತೆ. ಗುಣ ಅಥವಾ ಯಾವುದೇ ಆಕರ್ಷಣೆ ಮಾಡಬಾರ್ದು. ಆಗ ಹೇಳಲಾಗತ್ತೆ ಕರ್ಮಯೋಗಿ ಪವಿತ್ರ ಆತ್ಮ. ಸ್ಲೋಗನ್: ಬಾಬ್ ದಾದಾರವರ ರೈಟ್ ಹ್ಯಾಂಡ್ ಆಗಿ, ಲೆಫ್ಟ್ ಹ್ಯಾಂಡ್ ಅಲ್ಲ. ಒಳ್ಳೆಯದು. ಓಂ ಶಾಂತಿ.